ನಾಥನೇ ಮುನಿಸು ಏಕೆ ಸುತರ ಮೇಲೆ ದೀನನಾಥನೇ, ಭಕ್ತಿಗೊಲಿದು ಮುಕ್ತಿ ನೀಡು ದೇವದೇವನೇ, ಭಕ್ತಿಗೊಲಿದು ಮುಕ್ತಿ ನೀಡು ದೇವದೇವನೇ. ಏನು ನ್ಯಾಯವೋ ಶನಿದೇವಾ, ಏನು ಮಾಯವೋ ಶನಿದೇವಾ, ಏನು
ಏನಂತಂದ್ರೆ ದಾಸೋಹ ಕಾರ್ಯಕ್ರಮ ಪ್ರತಿ ಬೆಳಿಗ್ಗೆ ಏಳು ಮೂವತ್ತರಿಂದ ದಾಸೋಹ ಕಾರ್ಯಕ್ರಮ ಆರಂಭವಾಗಿದೆ. ರಾತ್ರಿ ಒಂಬತ್ತು ಗಂಟೆ ನಿರಂತರವಾಗಿ ದಾಸೋಹ, ಅಂದರೆ ಹದಿನೈದು ಸಾವಿರ ಒಬ್ಬಟ್ಟುಗಳನ್ನು ಮಾಡುವ ಮುಖಾಂತರ ಭಕ್ತಾದಿಗಳಿಗೆ ಸಿಹಿಯನ್ನು ವಿತರಣೆ ಮಾಡಲಾಗ್ತಾ ಇದೆ. ಶ್ರೀ ಶನೇಶ್ವರ ಸ್ವಾಮಿಯವರಿಗೆ ವಿಶೇಷವಾದಂತಹ ರುದ್ರಾಭಿಷೇಕ, ನವಗ್ರಹ ಪೂಜೆ ಮತ್ತು ವಿಶೇಷವಾಗಿ ತೈಲಾಭಿಷೇಕ ಕಾರ್ಯಕ್ರಮಗಳನ್ನು ನೆರವೇರಿಸಿದ್ದು, ಈ ವರ್ಷ ವಿಶೇಷವಾಗಿ ಹಣ್ಣಿನ ಅಲಂಕಾರ ಮಾಡಬೇಕಾಗಿತ್ತು. ಆದರೆ ರೈತ ಜನರಿಗೆ ಸುಭಿಕ್ಷವಾಗಿರಲಿ, ಮಳೆ ಜಾಸ್ತಿ ಇತ್ತು, ಆ ಪ್ರಯುಕ್ತ ಎಲ್ಲರಿಗೂ ಸಹ ಸುಭಿಕ್ಷವಾಗಿರಲಿ, ಅತಿವೃಷ್ಟಿ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಹೂವಿನ ಅಲಂಕಾರ ಮಾಡಿ ತೈಲಾಭಿಷೇಕವನ್ನು ಮಾಡಿ ಸ್ವಾಮಿಯನ್ನು ಶಾಂತಗೊಳಿಸಿ ಬಂದಂಥ ಭಕ್ತರುಗಳಿಗೆ ಇಪ್ಸಿತ ಫಲಗಳನ್ನು ಕೊಡುವ ಪರಮಾತ್ಮ ಅಂತ ಪ್ರಾರ್ಥನೆ ಮಾಡಿ ಈ ದಿವಸ ವಿಶೇಷವಾಗಿ ರುದ್ರಾಭಿಷೇಕ ಮಾಡಿ ಅಲಂಕಾರ ಮಾಡಲಾಗಿದೆ ಮತ್ತು ಹತ್ತು ಸಾವಿರ ಜನಕ್ಕೆ ದಾಸೋಹ ಕಾರ್ಯಕ್ರಮವನ್ನು ಸಹ ಏರ್ಪಡಿಸಲಾಗಿದೆ.
ತಂದೆ ನೀನೆ ತಾಯಿ ನೀನೆ ಕಲಿ ಮಹಾಪುರುಷ, ನೀನು ಅಭಯ ನೀಡಿದೊಡೆ ತಾಳಿದೆ ಹರುಷ. ತಂದೆ ನೀನೆ ತಾಯಿ ನೀನೆ ಕಲಿ ಮಹಾಪುರುಷ, ನೀನು ಅಭಯ ನೀಡಿದ.